ಬಹಳ ವರ್ಷಗಳ ನಂತರ ಧರ್ಮಸ್ಥಳದ ಮಂಜುನಾಥನ ದರ್ಶನ ಮಾಡೋಕ್ಕೆ ನಾವು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದೇವೆ. ಧರ್ಮಸ್ಥಳದ ಹೆಗ್ಡೆಯವರ ದರ್ಶನ ಆಗಿ ಅವರ ಸಹ ಆಶೀರ್ವಾದ ಸಹ ಪಡೆದಿದ್ದೇವೆ. ಮುಂಬರುವ ದಿವಸಗಳಲ್ಲಿ ಒಂದು ರೀತಿ ನಮ್ಮ ಭಾಗದಲ್ಲಿ ಬರಗಾಲ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಜನ ರೈತರು ಸಮೃದ್ಧಿಯಿಂದಿರುವಂಥ ಒಂದು ಒಳ್ಳೆ ಆಶೀರ್ವಾದ ಮಾಡಪ್ಪ ಅಂಥೇಳಿ ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ಬರೋ ದಿವಸ ಒಳ್ಳೆ ದಿವಸಗಳು ಅಂತ ನಾನು ಭಾವಿಸ್ತೇನೆ. ಧನ್ಯವಾದ.
ಇವತ್ತು ಇನ್ನೊಂದು ಧರ್ಮಾಧಿಕಾರಿಗಳ ಜೊತೆಯಲ್ಲಿ ನೀವು ದರ್ಶನ ಮಾಡಿದ್ರೆ ಒಂದು ಭಾಗ್ಯ ಸಿಕ್ಕಿದೆ, ಒಟ್ಟಿಗೆ ದರ್ಶನ.
ನನ್ನ ಸೌಭಾಗ್ಯ, ಹೆಗಡೆಯವ್ರಜಿಯವರು ಸಹ ಬಂದು ನೆನ್ನೆನವರು ದರ್ಶನ ಮಾಡ್ಕೊಂಡು ಹೋಗಿದ್ದೆ. ಇವತ್ತು ಸಹ ನಮ್ಮ ಜೊತೆಗೆ ಬಂದು ದೇವರ ದರ್ಶನ ಮಾಡಿಸಿಕೊಟ್ಟಿದ್ದಾರೆ. ಧನ್ಯವಾದ. ಬಹಳ ವರ್ಷಗಳ ನಂತರ ಧರ್ಮಸ್ಥಳದ ಮಂಜುನಾಥನ ದರ್ಶನ ಮಾಡೋಕ್ಕೆ ನಾವು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದೇವೆ. ಧರ್ಮಸ್ಥಳದ ಹೆಗ್ಡೆಯವರ ದರ್ಶನ ಆಗಿ ಅವರ ಸಹ ಆಶೀರ್ವಾದ ಸಹ ಪಡೆದಿದ್ದೇವೆ. ಮುಂಬರುವ ದಿವಸಗಳಲ್ಲಿ ಒಂದು ರೀತಿ ನಮ್ಮ ಭಾಗದಲ್ಲಿ ಬರಗಾಲ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಜನ ರೈತರು ಸಮೃದ್ಧಿಯಿಂದಿರುವಂಥ ಒಂದು ಒಳ್ಳೆ ಆಶೀರ್ವಾದ ಮಾಡಪ್ಪ ಅಂಥೇಳಿ ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ಬರೋ ದಿವಸ ಒಳ್ಳೆ ದಿವಸಗಳು ಅಂತ ನಾನು ಭಾವಿಸ್ತೇನೆ. ಧನ್ಯವಾದ.
ಇವತ್ತು ಇನ್ನೊಂದು ಧರ್ಮಾಧಿಕಾರಿಗಳ ಜೊತೆಯಲ್ಲಿ ನೀವು ದರ್ಶನ ಮಾಡಿದ್ರೆ ಒಂದು ಭಾಗ್ಯ ಸಿಕ್ಕಿದೆ, ಒಟ್ಟಿಗೆ ದರ್ಶನ.
ನನ್ನ ಸೌಭಾಗ್ಯ, ಹೆಗಡೆಯವ್ರಜಿಯವರು ಸಹ ಬಂದು ನೆನ್ನೆನವರು ದರ್ಶನ ಮಾಡ್ಕೊಂಡು ಹೋಗಿದ್ದೆ. ಇವತ್ತು ಸಹ ನಮ್ಮ ಜೊತೆಗೆ ಬಂದು ದೇವರ ದರ್ಶನ ಮಾಡಿಸಿಕೊಟ್ಟಿದ್ದಾರೆ. ಧನ್ಯವಾದ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.